ಆನೆಮಲೆ, ಜೇನುಮಲೆ, ಗುಂಜುಮಲೆ, ಗುರುಗುಂಜುಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪಲೆ.
ಬ್ಯಾಟ್ರಿಗಳಿಗೆ ದುಡ್ಡು.
ಹಾ.
ಬ್ಯಾಟ್ರಿ.
ಹತ್ಬೇಕಲ್ಲ ಅಂತ ಕಷ್ಟಪಡ್ತಾವಳ.
ನಮಸ್ಕಾರ, welcome and welcome back to my YouTube channel. ಯಾರೆಲ್ಲ ಮಹದೇಶ್ವರನ ಭಕ್ತರಿದ್ದೀರಾ ಅವ್ರಿಗೆ ಸ್ಪೆಷಲ್ ಆಗಿ welcome. ಯಾಕಂದರೆ ಇದು ಮಹದೇಶ್ವರನ ಯಾತ್ರೆಗೆ, ಪಾದಯಾತ್ರೆಗೆ ಹೋಗಿದ್ದಂಥ ಒಂದು ವಿಡಿಯೋ ಆಗಿರೋದ್ರಿಂದ ಯಾರೆಲ್ಲ ಮಹದೇಶ್ವರನ ಭಕ್ತರಿದ್ದೀರಾ ಅವ್ರಿಗೆ ತುಂಬಾ ಖುಷಿಯಾಗುತ್ತಲ್ಲ, ಹಾಗಾಗಿ ಅವ್ರಿಗೆ ನಾನು ಸ್ಪೆಷಲ್ಲಾಗಿ ವೆಲ್ಕಮನ್ನು ಹೇಳ್ತಾ ಇರೋದಷ್ಟೇ. ನನ್ನ journey night seven o'clock ಅಂದರೆ ಟ್ಯೂಸ್ಡೇ ಬಂದುಬಿಟ್ಟು ಮಂಗಳವಾರದಿಂದ ಬ್ಯಾಂಗ್ಳೂರಿಂದ ಶುರು ಆಯಿತು. ಅಂದರೆ ಹತ್ತನೇ ತಾರೀಕು ಮಂಗಳವಾರದಿಂದ ನಮ್ಮ ಜರ್ನಿ ಶುರುವಾಗಿದ್ದಿದ್ದು. ಫಸ್ಟ್ ಇಲ್ಲಿ ನಾವು ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದಿದ್ದರಿಂದ ನಾನು ನೈಸ್ ರೋಡ್ ಹತ್ರ ಹೋದೆ. ಅಲ್ಲಿಂದ ನಮ್ಮ ಬ್ರದರ್ ನಮ್ಮನ್ನು ಪಿಕ್ ಮಾಡ್ಕೊಂಡು ಹೋದರು. ಅದಾದ ನಂತರ ಕಗ್ಲಿಪುರದಿಂದ ನಮ್ಮ ಸಿಸ್ಟರ್ ಒಬ್ಬರು ಬಂದಿದ್ದರು, ಅವರನ್ನು ಪಿಕ್ ಮಾಡಿಕೊಂಡು ನಂತರ ಕನಕಪುರದಿಂದ ನಮ್ಮ ಮಾವ ಮತ್ತು ಅಮ್ಮ ಬಂದಿದ್ದರು. ಸೊ ಅವರನ್ನೆಲ್ಲ ಪಿಕ್ ಮಾಡಿಕೊಂಡು ಅಲ್ಲಿಂದ ಏಳ್ಗಳ್ಳಿಗೆ ನೋಡಿ ಒಂದು ವೆಹಿಕಲಲ್ಲಿ ಕಾರಲ್ಲಿ ಸೆವೆನ್ ಮೆಂಬರ್ಸ್ ಹೋಗ್ತಾಯಿದ್ದೀವಿ. ಅದನ್ನೇ ಮಾತಾಡ್ಕೊಂಡು ಹೋಗ್ತಾಯಿದ್ವಿ, ಇಷ್ಟೊಂದು ಜನ ಹೋಗ್ತಾಯಿದ್ದೀವಿ ಅಂತೇಳಿ. ಸ್ವಲ್ಪ ಇಕ್ಕಟ್ಟಂತ ಅನಿಸ್ತಾ ಇತ್ತು. ಆದ್ರೂ ಕೆಲವೊಂದು ಟೈಮಲ್ಲಿ ಆಗುತ್ತಲ್ಲ ಅನುಭವಗಳು, ಅದು ಯಾವತ್ತಿಗೂ ಸಹ ಸಿಗೋದಿಲ್ಲ. ಸೊ ಎಲ್ಲರೂ ಸಹ ಅಡ್ಜಸ್ಟ್ ಮಾಡಿಕೊಂಡು ಬಂದ್ವಿ ಏಳಗಳ್ಳಿ ಹತ್ರ. ಫಸ್ಟು ಎಲ್ಲರೂ ಸಹ ಏಳಗಳ್ಳಿ ಹತ್ರ ಸೇರಿದ್ವಿ. ಅದಾದ ನಂತರ ಇಲ್ಲಿ ಇಲ್ಲಿಂದ ಊಟವನ್ನು ಮುಗಿಸಿ ಅದಾದ ನಂತರ ಹೋಗ್ತಕ್ಕಂಥದ್ದು. ಬಟ್ ಈ ಟೈಮ್ ನಾವು ಇಲ್ಲಿ ಊಟವನ್ನು ಮಾಡಿಲ್ಲ, ತುಂಬ ರಶ್ ಇತ್ತಂತೇಳಿ ಮನೇಲೇ ಮುಗಿಸ್ಕೊಂಡು ಬಂದಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಇನ್ನೊಂದು ಟೀಮು. ಅವರು ಫೈವ್ ಮೆಂಬರ್ಸ್ ಇದ್ದರು, ನಾವು ಸಿಕ್ಸ್ ಮೆಂಬರ್ಸ್ ಇದ್ವಿ. ಟೋಟಲ್ ಲೆವೆನ್ ಮೆಂಬರ್ಸ್ ಸೇರಿ ಈ ಟೈಮು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಿದ್ದು. ಏಳಗಳ್ಳಿಯಿಂದ ಮಾಡ್ತಕ್ಕಂಥವ್ರು ಎಲ್ಲ ಕಡೆಯಿಂದನೂ ಸೇರಿ ಫಸ್ಟ್ ಇಲ್ಲಿಗೆ ಬರ್ತಾರೆ. ಇಲ್ಲಿ ಮಹದೇಶ್ವರನಿಗೆ ಮುದ್ದೆ ಊಟ ಇಷ್ಟ ಅಂತೇಳಿ ಮುದ್ದೆ ಊಟವನ್ನು ಮಾಡಿರ್ತಾರೆ. ಸೊ ಅದನ್ನು ತಿಂದು ಮತ್ತು ಇಲ್ಲಿ ದೇವ್ರಿಗೆಲ್ಲ ನಮಸ್ಕಾರವನ್ನು ಮಾಡಿ, ತಾಯಿ ಮುದ್ದಮ್ಮನವರು ಇಲ್ಲಿ ಮೇಯ್ನ್ ದೇವ್ರು ಇರ್ತಕ್ಕಂಥದ್ದು, ನಮಸ್ಕಾರ ಮಾಡಿ ಧೂಪ ದೀಪ ಹಚ್ಚಿ ಮಾರಮ್ಮ ಮತ್ತು ಆಂಜನೇಯ ಸ್ವಾಮಿ ಇದ್ದಾರೆ. ಸುತ್ತ ಇನ್ನೂ ಒಂದೆರಡು ಟೆಂಪಲ್ಗಳಿದೆ, ಅದನ್ನು ಮುಗಿಸಿ ನಾವೆಲ್ಲ ಮುಂದೆ ನಡೀತಾ ಇರ್ತಕ್ಕಂಥದ್ದು ಇಲ್ಲಿ.
ಫಸ್ಟು ನಾ ಇಷ್ಟು ಟೈಮು ಸ್ವಲ್ಪ ಅಲ್ಲೇ ಮಲಗಿಬಿಟ್ಟು ಬೆಳಗ್ಗೆ ಎದ್ದು ನಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಈ ಟೈಮ್ ಆ ಥರ ಮಾಡಿಲ್ಲ, ಯಾಕಂದರೆ ಚಿರತೆ ಭಯ ಇದೆ ಅಂತ ಹೇಳ್ಬಿಟ್ಟು ಎಲ್ಲೂ ಸ್ವಲ್ಪ ಸ್ಟಾಪ್ ಮಾಡ್ತಾ ಇದ್ರಲ್ವ ತಾಳ್ಬೆಟ್ಟ ಮತ್ತು ಕೌದಳ್ಳಿಯಿಂದ. ಹಾಗಾಗಿ ಸ್ವಲ್ಪ ಮತ್ತು ನಮ್ಮ ಜೊತೆ ಬಂದಿದ್ದವರು ಟೂ ಮೆಂಬರ್ಸು ಬರಿಗಾಲಲ್ಲಿ ಬರ್ತಾಯಿದ್ರು. ಹಾಗಾಗಿ ನೈಟೇ ನಡೆಯೋಣ, ತಂಪಿರೋ ಟೈಮಲ್ಲೆಲ್ಲ ನಡಿಬೋದು, ಬಿಸಿಲು ಟೈಮಲ್ಲೆಲ್ಲ ನಡೆಯೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ನೈಟು ನಡೆಯೋಣ ಅಂತೇಳಿ ಬಂದ್ವಿ. ಇದು ಸಂಗಮದ ಹತ್ರ ಇರ್ತಕ್ಕಂಥ ಗೇಟು, ನಾನು ಅಲ್ಲೇ ತೋರಿಸ್ತಾ ಇಲ್ವಾ, ಅದು ವನ್ಯಜೀವಿ ವಲಯಕ್ಕೆ ಸ್ವಾಗತ ಅಂತ ಇದೆಯಲ್ಲ ಅಲ್ಲಿ, ಅದ್ರ ಹತ್ರ ಹೋಗ್ಬಿಟ್ಟು ಇಲ್ಲಿ ಮತ್ತು ನಂತರ ಅಲ್ಲಿ ಬರಬೇಕಾದ್ರೆ ಶನೇಶ್ವರ ಸ್ವಾಮಿ ಟೆಂಪಲ್ ಸಿಕ್ತು. ಎಲ್ಲೆಲ್ಲಿ ಟೆಂಪಲ್ಗಳು ಸಿಗುತ್ತೋ ಎಲ್ಲ ಕಡೆ ಏನು ಮಾಡ್ತಾರೆ, ಈ ಒಂದು ಧೂಪ ದೀಪಗಳನ್ನು ಹಚ್ಬಿಟ್ಟು ಕರ್ಪೂರಗಳನ್ನ ಹಚ್ಬಿಟ್ಟು ಹೋಗ್ತಾರೆ. ಇದ್ರ ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೈಟು ನಡೀತಕ್ಕಂಥವ್ರಿಗೆ ದಾರಿಗಳು ಸರಿಯಾಗಿ ಗೊತ್ತಾಗಲ್ಲ. ಹಾಗಾಗಿ ಇಲ್ಲಿ ನಮಗಿಂತ ಮುಂಚೆ ಬಂದು ಟಯರ್ಡ್ ಆಗಿರೋರೆಲ್ಲ ಮಲ್ಕೊಳ್ತಾರೆ. ಎಲ್ಲೆಲ್ಲಿ ಯಾರಿಗೆ ಟಯರ್ಡ್ ಆಗಿರುತ್ತೋ ಅಲ್ಲಲ್ಲೇ ಮಲ್ಕೊಬಿಡ್ತಾರೆ. ನಾವು ಇಲ್ಲಿ ಲಾಸ್ಟು ಒಂದು ಟೆನ್ ಓ ಕ್ಲಾಕಿಂದ ಟ್ವೆಲ್ ಓ ಕ್ಲಾಕ್ ತನಕನೂ ನಡೆದ್ವಿ. ಇಲ್ಲಿ ಹೆಗ್ಗನೂರು ಅಂತ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ನಾವು ನಡೆದು ಸುಸ್ತಾಗಿತ್ತು. ಮತ್ತು ಇನ್ನು ಮುಂದೆ ಜಾಸ್ತಿ ಹೋಗೋದಕ್ಕಾಗೋದಿಲ್ಲ ಕತ್ಲೆಯಲ್ಲಿ ಅಂತೇಳಿ ಏನು ಮಾಡಿದ್ವಿ, ಅಲ್ಲೇ ಮಲಗಿದ್ವಿ. ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಎಲ್ಲಾದರೂ ಹೋಗಿ ಮಲ್ಕೊಳ್ಳಿ, ಬೇರೆಯವ್ರ ಮನೆ ಹತ್ರನೇ ಮಲ್ಕೊಳ್ಳಿ, ಎಲ್ಲಾದರೂ ಅಂಗಳದ ಹತ್ರ ಮಲ್ಕೊಳ್ಳಿ ಅಂತ ಹೇಳಿದ್ರೆ ಸಾಮಾನ್ಯ ಟೈಮಲ್ಲಿ ಮಲಗ್ತೀವ? ನಿಜವಾಗ್ಲೂ ಖಂಡಿತವಾಗೂ ಮಲಗಲ್ಲ. ಮತ್ತು ಎಷ್ಟೋ ಟೈಮು ಏನೇನೋ ಯೋಚನೆಗಳು ಮಾಡ್ಕೊಂಡು ನಿದ್ದೆನೇ ಬಂದಿರಲ್ಲ. ಬಟ್ ಇಲ್ಲಿ ಹಂಗಲ್ಲ, ಮಲಗಿದ ತಕ್ಷಣವೇ ನಿದ್ದೆ ಬರುತ್ತೆ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಸಹ ಏನು ಮಾಡ್ತಾ ಇರ್ತೀವಿ, ಮಲಗ್ತಾ ಇರ್ತೀವಿ. ತುಂಬ ಟಯರ್ಡ್ ಆಗಿರುತ್ತೆ. ಹಾಗಾಗಿ ಮತ್ತು ಬೆಳಗ್ಗೆ ಇದು ಮೂರು ಗಂಟೆಗೆ ಎದ್ದಿರ್ತಕ್ಕಂಥ ಟೈಮು, ಯಾಕಂದರೆ ತಂಪಾದ ಟೈಮಲ್ಲೇ ನಡಿಬೇಕು. ಬೆಳಗ್ಗೆ ಆದರೂ ಅಷ್ಟೇ, ಸಂಜೆ ಆದರೂ ಅಷ್ಟೇ, ಇಲ್ಲ ಅಂತ ಹೇಳಿದ್ರೆ ನಡೆಯೋದಕ್ಕಾಗಲ್ಲ. ಹಾಗಾಗಿ ಒನ್ ಟೂ ತ್ರೀ ಅವರ್ಸ್ ಅಷ್ಟೇ ಮಲಗಿದ್ದು, ಮಲಗಿಬಿಟ್ಟು ಮತ್ತೆ ಬೆಳಗ್ಗೆ ತ್ರೀ ಓ ಕ್ಲಾಕಿಗೆ ಎದ್ವಿ. ಅಲ್ಲಿ ನೋಡಿ ಆಲ್ರೆಡಿ ಎದ್ದು ಎಲ್ಲಿ ಎದ್ದಿರ್ತಾರೋ ಅಲ್ಲಿಂದ ಕರ್ಪೂರವನ್ನು ಹಚ್ಬಿಟ್ಟು ಮಹದೇಶ್ವರನ ಒಂದು ನೇಮನ್ನು ಹೇಳ್ಕೊಂಡು ಅವ್ರಿಗೆ ಉಗೆಯನ್ನು ಹಾಕ್ಕೊಂಡು ಜೈಕಾರವನ್ನು ಹಾಕ್ಕೊಂಡು ಅಲ್ಲಿಂದನೇ ಏನು ಮಾಡ್ತಾರೆ, ಯಾತ್ರೆಯನ್ನು ಶುರು ಮಾಡ್ತಾರೆ. ನಾವು ಸಹ ಮೂರು ಗಂಟೆಗೆ ಎದ್ವಿ. ನಮಗಿಂತ ಎದ್ದು ಬೇಗ ಬೇಗ ನಡೀತಕ್ಕಂಥವ್ರು ಇದ್ದರು, ಸ್ವಲ್ಪ ಬೇಗ ಮಲಗಿರ್ತಕ್ಕಂಥವ್ರು ಸ್ವಲ್ಪ ಬೇಗ ಎದ್ದು ನಡೀತಾ ಹೋಗ್ತಾ ಇರ್ತಾರೆ. ನಾವು ಇಲ್ಲಿ ಎದ್ದು ತುಂಬ ನಿದ್ದೆ ಬರ್ತಾಯಿತ್ತು, ನನಗಂತೂ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ.
ಅದಕ್ಕೆ ಲೈಟಿಂಗ್ ಹಾಕಿ ಸ್ವಾಗತ ಸುಸ್ವಾಗತ ಅಂತ.
ಮತ್ತು ಇಲ್ಲಿ ನೋಡಿ ಪೂರ್ತಿ ಎಲ್ಲ ಊರುಗಳಲ್ಲೂ ನಡೆಯೋದಕ್ಕೆ ಸ್ವಲ್ಪ ವ್ಯವಸ್ಥೆ ಆಗಲಿ ಅಂತೇಳಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿರ್ತಾರೆ. ಮತ್ತು ಪಾದಯಾತ್ರಿಗಳಿಗೆ ಸುಸ್ವಾಗತವನ್ನು ಕೋರ್ತೀವಿ ಅಂತೇಳಿನೂ ಸಹ ಏನು ಮಾಡ್ತಾರೆ, ಅಲ್ಲಿ ಎಲ್ಲೆಲ್ಲಿ ಊರುಗಳು ಸಿಗುತ್ತೋ ಪ್ರತಿಯೊಂದು ಊರುಗಳಲ್ಲೂ ಸಹ ಈ ರೀತಿ ಲೈಟಿಂಗ್ ವ್ಯವಸ್ಥೆಗಳನ್ನು ಮಾಡಿರ್ತಾರೆ.
ಸ್ಮಶಾನ ಅಂತ.
ಕತ್ಲೆಯಲ್ಲಿ ನಡೀತಕ್ಕಂಥವ್ರಿಗಂತೂ ಇದೆಲ್ಲನೂ ತುಂಬ ಯೂಸ್ ಆಗುತ್ತೆ. ಸೊ ಹಾಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಈಗ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆ ಅಷ್ಟು ಟೈಮ್ ಆಗಿದೆ ಅಷ್ಟೇ.
ಬೆಳಿಗ್ಗೆ ನಾಲ್ಕು ಗಂಟೆ.
ಒಂದೆರಡು ಅವರ್ ನಡೆದಿದ್ದೀವಿ. ತ್ರೀ ಓ ಕ್ಲಾಕ್ ಎದ್ಬಿಟ್ಟು ಫೈವ್ ಓ ಕ್ಲಾಕ್ ತನಕ ನಡೆದಿದ್ದೀವಿ.
ಬಿಗ್ ಬಾಸ್ ಎಲ್ಲ ಹೇಳ್ತಾರಲ್ಲ.
ಒಂದು ಐದು ಗಂಟೆಯಿಂದನೇ ಏನು ಮಾಡ್ತಾರೆ ಪಾದಯಾತ್ರೆಗಳಿಗೆ, ಇವಾಗ ತುಂಬ ಚಳಿ ಇರುತ್ತಲ್ವ ಮಾರ್ನಿಂಗು, ಹಾಗಾಗಿ ಟೀ ಕುಡಿಯೋರಿಗೆ ಟೀ ಅಥವಾ ಕಾಫಿ ಅಥವಾ ಊಟ ಪ್ರತಿಯೊಂದು ವ್ಯವಸ್ಥೆಗಳನ್ನು ಸಹ ಅಲ್ಲಿ ಮಾಡಿರ್ತಾರೆ. ಇಲ್ಲಿ ಒಂದು ಫೈವ್ ಓ ಕ್ಲಾಕ್ ಆಗಿತ್ತು, ಟೀ ಕೊಡ್ತಾಯಿದ್ರು.
ಇರೋದು.
ಸೊ ನಾವು ಸಹ ಟೀಯನ್ನು ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಂಡ್ವಿ. ನಡೆದು ನಡೆದು ಟಯರ್ಡ್ ಆಗಿರುತ್ತಲ್ಲ, ಈ ರೀತಿ ಸ್ವಲ್ಪ ಟೈಮು ಕೆಲವೊಂದು ಟೈಮ್ ಈ ಥರ ರೆಸ್ಟ್ ತೊಗೊಂಡು ಹೋಗ್ತಾ ಇರ್ತೀವಿ.
ಬಾ. ನಾವು ಕೌದಳ್ಳಿ ಹೇಳ. ಹಾ ಹಾ.
ಫೋಟೋ ಹೊಡ್ಕೋತಾವ್ರೆ ಅಲ್ಲಿ ನಾಷ್ಟ ಮಾಡ್ತಾರೆ.
ಎಷ್ಟು ಗ ಎಷ್ಟು ಗಂಟೆ ಇವಾಗ? ಬೆಳಿಗ್ಗೆ ಆರು ಗಂಟೆನಾ, ಐದು ಗಂಟೆನಾ? ಐದು ಗಂಟೆಗೆ ತಿಂತವ್ರೆ.
ಒಂಚೂರು ಕಮ್ಮಿ. ಮನೇಲಿ ಇದ್ರು ತಿನ್ಸ್ತಾ ಈ ತರ.
ಎಂಟು ಗಂಟೆಗೆ ತಿನ್ನಕ್ಕೆ ಇಷ್ಟೊತ್ತಿಗೆನಾ?
ಹೋದ್ ಸತಿ ಅಲ್ಲಿ ಉಪ್ಪಿಟ್ಟು ತಿಂದಿದ್ದು ಒಂದ್ಸತಿ, ಟ್ರಾಕ್ಟ್ರಲ್ಲಿ ಉಪ್ಪಿಟ್ಟು ಕೊಟ್ಟಿದ್ರು.
ಅವ್ರು ಹೇಳ್ತಾ ಇದ್ರು ಕೇಳಿಸುತ್ತಾ, ಮನೇಲಿ ಎಂಟು ಗಂಟೆಗೆ ತಿಂದ್ರೂ ಸಹ ನಮ್ಗೆ ಊಟ ಬೇಕಿರಲ್ಲ, ಬಟ್ ಇಲ್ಲಿ ನಡೆದು ನಡೆದು ಸುಸ್ತಾಗಿರುತ್ತಲ್ಲ, ಹಾಗಾಗಿ ಯಾವಾಗ ಕೊಟ್ರು ತಿಂತಾ ಇರ್ತೀವಿ. ಏನೋ ಒಂಥರ ಕಾಡು ಮನುಷ್ಯರ ಜೀವನ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಬಟ್ ಏನೋ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅನಿಸ್ತಾ ಇರುತ್ತೆ, ಹಾಗೆಯೇ ತುಂಬ ಕಷ್ಟನೂ ಸಹ ಅನಿಸ್ತಾ ಇರುತ್ತೆ. ಮತ್ತಿಲ್ಲಿ ಸಂಗಮ ರೂಟು ನದಿ ಹತ್ರ ಹೋಗ್ಬೇಕಾದ್ರೆ ಈ ಒಂದು ನೋಡಿ ಎಷ್ಟು ಈ ರೂಟಲ್ಲಿ ನಡೆಯೋದಂತೂ ಫಸ್ಟ್ ನೈಟ್ ಏನು ಅನ್ಸಲ್ಲ, ಈ ಡೇ ಅಂತಲೂ ಇವಾಗ ಫಸ್ಟ್ ಮಾರ್ನಿಂಗ್ ಸ್ಟಾರ್ಟ್ ಆಗಿದೆಯಲ್ಲ, ಈ ಸಂಗಮದಲ್ಲಿ ನದಿ ದಾಟ್ತಕ್ಕಂಥದ್ದು, ಈ ರೋಡನ್ನು ದಾಟ್ತಕ್ಕಂಥದ್ದು, ಮತ್ತು ನದಿ ದಾಟಾದ್ಮೇಲೆ ಮತ್ತೆ ಬೆಟ್ಟ ಗುಡ್ಡಗಳನ್ನ ಹತ್ತಬೇಕು.
ಏನು ಮಾಡಬಹುದು,
ಇದು ಇವತ್ತೊಂದಿನ ಮಾತ್ರ ತುಂಬಾ ಟಯರ್ಡ್ ಅಂತ ಅನ್ಸ್ಬಿಡುತ್ತೆ, ತುಂಬ ಸುಸ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಮಾಡಲ್ಲ. ಹುಷಾರು, ಜಾರತ್ತಿಲ್ಲೆಲ್ಲ.
ಎಲ್ಲಿ ಏನಾರು ಒಂಚೂರು ಬಿತ್ತು ಅಂತ ಹೇಳಿದ್ರು ಏನಾರು ಕಾಲು ಮೂಳೆ ಮುರಿದೋಗ್ಬಿಡುತ್ತೆ, ಆ ಥರ ಕಲ್ಲುಗಳಿರುತ್ತಿಲ್ಲಿ. ತುಂಬಾ ಕಷ್ಟ ಅಂತ ಅನಿಸಿರುತ್ತೆ. ಹೋಗೋ ದಾರಿ ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅಲ್ಲಲ್ಲಲ್ಲೇ ಮಧ್ಯೆ ಒಂದು ಸ್ವಲ್ಪ ಧೂಪಗಳನ್ನ ಹಾಕಿರ್ತಾರೆ. ಕಾಡಾಗಿರೋದ್ರಿಂದ ಫಾರೆಸ್ಟ್ ಆಫೀಸರ್ಸು ಎಲ್ಲೂ ಸಹ ಬೆಂಕಿಯನ್ನು ಹಾಕೋದಿಕ್ಕೆ ಬಿಡಲ್ಲ. ಹಾಗಾಗಿ ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಎಲ್ಲೋ ಒಂದು ಕಡೆ ಏನೂ ಪ್ರಾಬ್ಲಮ್ ಆಗದಿರೋ ಥರ ಒಂದೊಂದು ಸ್ವಲ್ಪ ಧೂಪಗಳನ್ನ ಹಾಕಿರ್ತಾರೆ ಅಷ್ಟೇ. ಮತ್ತು ಟಾರ್ಚ್ ಇಲ್ಲ ಅಂತ ಹೇಳಿದ್ರೆ ಒಂದು ಹೆಜ್ಜೆನೂ ಸಹ ಮುಂದೆ ಇಡೋಕ್ಕಾಗೋದಿಲ್ಲ. ನಮ್ಮ ಬೇರೆಯವ್ರ ಹತ್ರ ಟಾರ್ಚ್ ಇದೆ, ನಾವು ನಮ್ಮ ಹತ್ರ ಇಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳಿದ್ರೆ ಹೋಗೋದಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲೆಲ್ಲಿ ನೋಡಿದ್ರು ಕಾಲಿಟ್ಟ ಕಡೆ ಎಲ್ಲ ಈ ಕಲ್ಲುಗಳಿರುತ್ತಲ್ಲ, ಅದು ತುಂಬಾ ಜಾರ್ತಾ ಇರುತ್ತೆ, ತುಂಬಾ ಕಷ್ಟ ಅಂತ ಅನಿಸುತ್ತಾ ಇರುತ್ತೆ. ಹಂಗೂ ಹಿಂಗೂ ಹೋದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬೆಟ್ಟದ ಮೇಲಿಂದ ಬರ್ತಾ ಇರಬೇಕಾದ್ರೆ ಆ ಟಾರ್ಚ್ ಹಾಕ್ಕೊಂಡು ಜನಗಳು ಬರ್ತಾ ಇರ್ತಕ್ಕಂಥದ್ದು ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ. ಇದೆಲ್ಲ ವೀವು, ಇದೆಲ್ಲ ಅನುಭವಿಸಿದ್ರೆ ಗೊತ್ತಾಗ್ತಕ್ಕಂಥದ್ದು ಅದರ ಅನುಭವ ಹೇಗಿರುತ್ತೆ ಅಂತೇಳಿ. ನೋಡಿ ಈ ಥರ ಟಾರ್ಚ್ ಹಾಕೊಂಡು ಹಾಕೊಂಡು ಬರ್ತಾನೆ ಇರ್ತಾರೆ. ಬಟ್ ಹೊಳೆ ದಾಟೋದಕ್ಕೆ ಬಿಟ್ಟಿರಲಿಲ್ಲ. ಬೆಳಗ್ಗೆ ಇನ್ನೂ ಬೆಳಗ್ಗೆ ಆಗಿರಲಿಲ್ಲ, ಬೇಗನೆ ಕತ್ಲೆಯಲ್ಲೇ ಒಂದು ಆರು ಗಂಟೆ ಏಳು ಆರು ಆರೂವರೆ ಅಷ್ಟೆಲ್ಲ ನಾವಿಲ್ಲಿ ರೀಚ್ ಆಗಿಬಿಟ್ಟಿದ್ವಿ ಅನಿಸುತ್ತೆ. ಏ ಯಾವ ಟೈಮು, ಯಾವ ಊರು, ಎಲ್ಲಿದ್ದೀವಿ, ಯಾವಾಗ ಎದ್ದೇಳ್ತಾ ಇದ್ದೀವಿ ಏನೂ ಗೊತ್ತಾಗಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ.
ಕವರ್ಗೆ ಹಾಕೊಳ್ಳೋದಾ?
ಸ್ವಲ್ಪ ಭಿಕ್ಷೆ ಎಲ್ಲ ಕೇಳ್ತಾ ಇರ್ತಾರಲ್ವ, ಮಹದೇಶ್ವರ ಭಿಕ್ಷೆ ಎಲ್ಲ ಕೇಳ್ತಾ ಇರ್ತಾರಲ್ವ, ಈ ರೀತಿ ಚಳಿ ಆಗ್ತಾ ಇರುತ್ತೆ ಅಂತ ಅಲ್ಲಲ್ಲೆಲ್ಲ ಸ್ವಲ್ಪ ಬೆಂಕಿ ಹಾಕ್ಕೊಂಡು ಗ್ರೂಪ್ ಎಲ್ಲ ಮಾಡಿಕೊಂಡು ಆ ರೀತಿ ಟಮಟೆ ಎಲ್ಲ ಬಡ್ಕೊಂಡು ಈ ಟೈಮ್ ಸ್ಪೆಂಡ್ ಆಗಬೇಕು ಅನ್ನೋದು ಒಂದು ಒಂದಕ್ಕೆ ಆ ಥರ ಬಡಿದ್ರೆ, ಇನ್ನೊಂದು ಇವಾಗೆಲ್ಲ ಕಾಡು ಪ್ರಾಣಿಗಳ ಕಾಟಗಳಿರುತ್ತಲ್ಲ, ಅದೇ ಅದಕ್ಕೂ ಸಹ ಏನು ಮಾಡ್ತಾ ಇರ್ತಾರೆ, ಈ ರೀತಿ ಟಮಟೆಗಳನ್ನ ಬಡ್ಕೊಂಡು ಕುತ್ಕೊಂಡಿರ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಂತ ಅನ್ಸುತ್ತಲ್ವ. ಇಲ್ಲಿ ಮೊಬೈಲಲ್ಲಿ ನೋಡೋದಕ್ಕಿಂತ ವೀಡಿಯೋದಲ್ಲಿ ರಿಯಲಾಗಿ ನೋಡಿದ್ರಂತೂ ತುಂಬಾ ಚೆನ್ನಾಗಂತ ಅನಿಸ್ತಾ ಇರುತ್ತೆ. ನಾವು ಸ್ವಲ್ಪ ಹೊತ್ತು ರೀಚ್ ಆಗ್ಬಿಟ್ಟು ಅಲ್ಲೇ ಇನ್ನು ಪೊಲೀಸವರೆಲ್ಲ ಒಳಗಡೆ ಬಿಡ್ತಾ ಇರಲಿಲ್ಲ ಅಲ್ಲೆಲ್ಲ ಗಾರ್ಡ್ಸ್ಗಳು ನದಿಯನ್ನು ದಾಟೋದಕ್ಕೆ, ಯಾಕಂದರೆ ಇಷ್ಟೊಂದು ಕತ್ತಲಲ್ಲಿ ದಾಟೋದಕ್ಕೂ ಆಗಲ್ಲ. ಹಾಗಾಗಿ ಮತ್ತು ಎರಡು ಟೀಮಾಗಿ ಡಿವೈಡ್ ಆಗಿಬಿಟ್ಟಿದ್ವಿ. ಬರಿಗಾಲಲ್ಲಿ ಬರೋರಿಗೆ ತುಂಬಾ ಹಿಂಸೆ ಅನಿಸುತ್ತೆ, ಇಲ್ಲಿ ಹೆಜ್ಜೆನೇ ಇಡೋಕ್ಕಾಗೋದಿಲ್ಲ. ಹಾಗಾಗಿ ಅವರೆಲ್ಲ ಒಟ್ಟಿಗೆ ಸೇರೋಣ, ನದಿ ದಾಟಾದ್ಮೇಲೆ ಮತ್ತೆ ಡಿವೈಡ್ ಆಗಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಕೊಂಡು ಇಲ್ಲೇ ಕೂತ್ಕೊಂಡಿದ್ವಿ. ಮತ್ತೆ ಎದ್ದು ಅಲ್ಲೆಲ್ಲ ತಿಂಡಿಗಳನ್ನು ಕೊಟ್ಟರು. ಸ್ವಲ್ಪ ಬೆಳಗ್ಗೆ ಟೈಮ್ ಆದಮೇಲೆ ಬೆಳಕಾದ ನಂತರ ತಿಂಡಿಗಳನ್ನು ಕೊಟ್ಟರು. ಕೊಟ್ಟಾದ ನಂತರ ಎಲ್ಲರೂ ಸಹ ತಿಂಡಿಯನ್ನು ತಿಂದ್ಬಿಟ್ಟು, ಮತ್ತು ಜಾಸ್ತಿ ಗ್ರೂಪಲ್ಲಿ ಹೋದರೆ ಏನು ಪ್ರಾಬ್ಲಮ್ ಗೊತ್ತಾ, ಒಬ್ಬೊಬ್ರಿಗೆ ಒಂದೊಂದು ಟೈಮ್ ಹಶುವು ಆಗ್ತಾ ಇರುತ್ತೆ. ಪ್ರತಿಯೊಬ್ಬರು ಊಟ ಮಾಡೋ ತನಕನೂ ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡಿ ನದಿ ಹತ್ರ ಎಲ್ಲರೂ ಸಹ ವೆಯ್ಟ್ ಮಾಡಿಕೊಂಡು ಮಲಗಿದ್ದಾರೆ. ಈ ಸುತ್ತ ವ್ಯೂ ನೋಡಿ ಎಷ್ಟು ಸೂಪರಾಗಂತ ಅನಿಸ್ತಾ ಇದೆ. ಎಲ್ಲರೂ ಸಹ ನದಿ ಹತ್ರ ಹೋಗ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಟೈಮ್ ಊಟ ಮಾಡ್ಬೇಕಂತ ಅನಿಸುತ್ತೆ, ಒಬ್ಬೊಬ್ರು ಒಂದೊಂದು ಟೈಮ್ ಊಟ ಮಾಡ್ಕೊಂಡು ನಿಂತಿರ್ತಾರೆ. ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಆಗ್ತಾ ಇರುತ್ತೆ. ಇಲ್ಲೆಲ್ಲ ವೆಹಿಕಲ್ಗಳು ನಿಲ್ಲಿಸ್ಕೊಂಡಿದ್ದಾರಲ್ಲ, ಪ್ರತಿಯೊಂದು ವೆಹಿಕಲ್ಗಳಲ್ಲೂ ಸಹ ಊಟಗಳನ್ನು ತಂದು ಕೊಡ್ತಾ ಇರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಆ ಊಟ ತಿಂಡಿಯನ್ನು ಸಪ್ಲೈ ಮಾಡ್ತಾರಲ್ಲ, ಇದು ನಡ್ಕೊಂಡು ಬರೋದೇ ಕಷ್ಟ. ಪಾಪ ಅವರು ಹರಿಸ್ಕೊಂಡು ಅಲ್ಲಲ್ಲಿಗೆ ಬಂದು ಊಟಗಳನ್ನು ಕೊಡ್ತಾರೆ. ಅವ್ರಿಗಂತೂ ನಿಜವಾಗ್ಲೂ thanks ಹೇಳಬೇಕು, ಅವ್ರು ಚೆನ್ನಾಗಿರಲಿ ಅಂತಲೇ ಹರಸ್ಬೇಕು. ಯಾಕಂದರೆ ಊಟಗಳಿಲ್ಲ ಅಂತ ಹೇಳಿದ್ರೆ ನಡೆಯೋದಕ್ಕೆ ಆಗಲ್ಲ, ಅಷ್ಟೊಂದು ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ಒಂದು ಸ್ವಲ್ಪ ಎಲ್ಲೂ ಊಟ ಕುಡಿಯೋಕ್ಕೆ ನೀರು ಸಹ ಸಿಗಲ್ಲ ಇಲ್ಲೆಲ್ಲ, ಅವ್ರೇನಾದರೂ ತಂದು ಕೊಟ್ಟಿಲ್ಲ ಅಂದರೆ ಆ ಥರ ಆಗ್ಬಿಟ್ಟಿರುತ್ತೆ. ಬಟ್ ಎಲ್ಲೂ ಸಹ ನಾವು ಬೆಟ್ಟವನ್ನು ತಲುಪೋ ತನಕನೂ ಎಲ್ಲೂ ಸಹ ಒಂದು ಸ್ವಲ್ಪ ಹಸ್ಕೊಂಡು ಹೋದ್ವಿ ಅಂತಲೇ ಅನ್ನೋದಕ್ಕೆ ಬಿಡಲ್ಲ. ಪ್ರತಿಯೊಬ್ಬರಿಗೂ ಎಷ್ಟು ಲಕ್ಷಾಂತರ ಜನಗಳು ಬಂದಿರ್ತಾರೆ, ಪ್ರತಿಯೊಬ್ಬರಿಗೂ ಸಹ ಅದೇ ಥರದ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಎಲ್ಲೂ ಸಹ ಹಶ್ವಾಗಲ್ಲ. ಒಂದು ಟೀಮ್ ತಿಂದಿದ್ವಿ, ನೆಕ್ಸ್ಟ್ ಇದೊಂದು ಟೀಮ್ ಇವಾಗ ತಿಂತಾ ಇದ್ದಾರೆ ನೋಡಿ.
ಇವಾಗ ಆಡಕ
ಇವಾಗ ಇವಾಗ ತಿನ್ಸಿ, ಇವಾಗ ತಿನ್ಸಿ, ಇವಾಗ ತಿನ್ಸಿ, ಇವಾಗ ಖಾಲಿ ಆಯ್ತು ತಿನ್ನಿಸ್ರಿ, ಜಾಸ್ತಿ ಜಾಸ್ತಿ ಹಾಕಿ.
ತಿನ್ಸಿ ಇವಾಗ. ಇವಾಗ ಏನು ಮಾತಾಡಲ್ಲ ಅವ್ರು, ತಿನ್ಸಿ. ಆಡಕ.
ನಂತರ ಎಲ್ಲರೂ ತಿಂಡಿಯನ್ನು ತಿಂದಾದ ನಂತರ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನದಿಯನ್ನು ದಾಟೋದಕ್ಕೆ ಬಂದ್ವಿ. ಲಾಸ್ಟ್ ಟೈಮ್ ಅಂತೂ ತುಂಬಾ ನೀರಿತ್ತು, ಕುತ್ತಿಗೆವರೆಗೂ ನೀರು ಬರ್ತಾಯಿತ್ತು. ಮತ್ತು ಈ ಕಡೆಯಿಂದ ಆ ಕಡೆ ಹೋಗ್ಬೇಕಾದ್ರೆ ಬ್ಯಾಗಲ್ಲಿರೋ ಬಟ್ಟೆಗಳೆಲ್ಲ ನೆಂದೋಗ್ಬಿಟ್ಟಿತ್ತು, ತುಂಬಾ ಹಿಂಸೆ ಹಿಂಸೆ ಅಂತ ಅನಿಸ್ಬಿಟ್ಟಿತ್ತು. ಬಟ್ ಈ ಟೈಮು ಸ್ವಲ್ಪ ನೀರನ್ನೆಲ್ಲ ಸ್ಟಾಪ್ ಮಾಡಿದರು. ಅಷ್ಟೊಂದು ನೀರು ಏನೂ ಇರಲಿಲ್ಲ ದಾಟೋದಕ್ಕೆ, ಕಾಲ್ವರ್ಗ ಬರ್ತಾಯಿತ್ತು ಅಷ್ಟೇ. ಹಾಗಾಗಿ ತುಂಬ ಹಿಂಸೆ ಅಂತೆಲ್ಲ ಏನೂ ಅನಿಸಿಲ್ಲ. ಮತ್ತು ಈ ಕಡೆ ದಡದಲ್ಲಿ ನಿಂತ್ಕೊಂಡು ನೋಡಿದಾಗ ಇಷ್ಟೇ ದೂರನ ಹೊರ್ಟೋಗ್ಬೋದು, ಏನೂ ತೊಂದರೆ ಇಲ್ಲ ಅಲ್ವಾ ಅಂತ ಅನಿಸ್ಬಿಡುತ್ತೆ. ಬಟ್ ಒಳಗಡೆ ನಾವು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲಾಸ್ಟ್ ಟೈಮ್ ಅಂತೂ ನಾವು ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಇಲ್ಲ ಅಂತೇಳಿದ್ರು ಒಂದು ಟೂ ಅವರ್ಸಿಂದ ತ್ರೀ ಅವರ್ಸ್ ತನಕ ಟೈಮ್ ತಗೊಂಡಿದ್ವಿ. ಯಾಕಂದರೆ ಹೋಗ್ತಾ ಹೋಗ್ತಾ ತುಂಬ ಸುಸ್ತಾಗ್ಬಿಡುತ್ತೆ ಒಳಗಡೆ ನೀರಲ್ಲೇ. ಮಧ್ಯ ಮಧ್ಯೆ ದೊಡ್ಡ ದೊಡ್ಡದಾದ ಬಂಡೆಗಳಿರ್ತಾ ಇತ್ತಲ್ಲ, ಆ ಬಂಡೆಗಳ ಮೇಲೆಲ್ಲ ಕುತ್ಕೊಂಡು ಕುತ್ಕೊಂಡು ರೆಸ್ಟನ್ನು ತಗೊಂಡು ಹೋಗ್ತಾ ಇದ್ವಿ. ಬಟ್ ಈ ಟೈಮೆಲ್ಲ ಅಷ್ಟೊಂದೆಲ್ಲ ಏನೂ ಸುಸ್ತಾಗಿಲ್ಲ. ನೋಡಿ, ಈ ರೀತಿಯಾಗಿ ಇಲ್ಲಿ ಹಗ್ಗಗಳನ್ನ ಕಟ್ಟಿರೋದು ಕಾಣಿಸ್ತಾ ಇದೆ ಅಲ್ಲ, ಎಲ್ಲರೂ ಹಿಡ್ಕೊಬಿಟ್ಟಿದ್ದಾರೆ. ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದೇ ಹಾದಿಯಲ್ಲೇ ನಡ್ಕೊಂಡೇ ಹೋಗಬೇಕು. ತುಂಬ ಸಣ್ಣ ಸಣ್ಣ, ಇವಾಗ ಮಕ್ಕಳೆಲ್ಲ ಹುಟ್ಟಿದ್ರೆ ಕರ್ಕೊಂಡು ಬರ್ತೀವಿ ಅಂತ ಅರಸ್ಕೊಂಡಿರ್ತಾರಲ್ಲ, ಆ ಥರದವರೆಲ್ಲ ಮಕ್ಕಳು ಕರ್ಕೊಂಡು ಬಂದಿರ್ತಾರೆ. ಒಂದು ಮೂರು ನಾಲ್ಕು ತಿಂಗಳು ಮಕ್ಕಳನ್ನೇ ಕರ್ಕೊಂಡು ಬಂದ್ಬಿಡ್ತಾರೆ. ನಾವು ನಡ್ಕೊಂಡು ಹೋಗೋದೇ ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಆ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾನೇ ಇರ್ತಾರೆ. ನಿಜವಾಗ್ಲೂ ಇದು ಮಹದೇಶ್ವರನ ದಯೆ ಅಂತಲೇ ಹೇಳ್ಬೋದು. ಇವಾಗ ನಾನು ಸಹ ಒಳಗಡೆ ಹೋಗ್ತಾ ಇದ್ದೀನಿ. ನೀರಲ್ಲಿ ಯಾವುದೇ ರೀತಿಯಾದಂಥ ವೀಡಿಯೋಗಳನ್ನ ಮಾಡೋದಕ್ಕಾಗಲ್ಲ, ಅಲ್ಲಿ ಬಿಡೋದಿಲ್ಲ ಪೊಲೀಸ್ನವರು. ಎಲ್ಲವನ್ನ ಸಹ ಒಳಗಡೆ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಬಂದು ಸ್ನಾನವನ್ನೆಲ್ಲ ಮುಗಿಸ್ಕೊಂಡು ನಂತರ ಊಟವನ್ನೆಲ್ಲ ತಿಂದು ನಂತರ ಮುಂದುವರಿತಿರ್ತಕ್ಕಂಥದ್ದು ನಾವು. ಸಂಗಮದಲ್ಲಿ ಇಲ್ಲೇ ಒಂದು ನಮಗೆ ಒಂದು ಟೆನ್ ಓ ಕ್ಲಾಕ್ ಆಗಿಬಿಡ್ತು ಎಲ್ಲವನ್ನ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ನಂತರ ಟೆನ್ ಓ ಕ್ಲಾಕಿಂದ ಟೆನ್ ಓ ಕ್ಲಾಕ್ ಮೇಲೆ ತುಂಬಾ ಬಿಸಿಲಾಗ್ಬಿಟ್ಟಿರುತ್ತೆ, ನಡೆಯೋದಕ್ಕೆ ಆಗೋದಿಲ್ಲ. ಮತ್ತಿಲ್ಲಿ ಮಹದೇಶ್ವರ ಅವ್ರಿಗೆ ಅವಲಕ್ಕಿ ಸೇವೆ ಮತ್ತು ಕಜ್ಜಾಯ ಸೇವೆಯನ್ನು ಮಾಡ್ತೀವಿ ಅಂತ ಅರಸ್ಕೊಂಡಿರ್ತಾರೆ.
ಏ ಇಲ್ಲಿ ಕಜ್ಜಾಯ
ಈ ರೀತಿ ಅವರ ಕಂಡಾಯದ ಮುಂದ್ಗಡೆ ಪೂಜೆಯನ್ನು ಮಾಡಿ ಈ ರೀತಿ ಒಂದು ಕಡೆ ಗುಡ್ಡೆಯನ್ನು ಹಾಕಿ ಇದೆಲ್ಲ ಪೂಜೆಯನ್ನು ಮಾಡಾದ ನಂತರ ಕೊಡ್ತಕ್ಕಂಥದ್ದು.
ಕೊಡ್ತಾರೆ ಇವಾಗ ಅದನ್ನ. ಅವ್ರು ಹೊರ್ಟೋದ್ರು ಮುಂದೆ. ಅವರು
ಮಹದೇಶ್ವರ ಮಂಟೇಸ್ವಾಮಿ.
ಮಹದೇಶ್ವರ ಮಂಟೇಶ್ವರ ಕಂಡಾಯ.
ಅದು ಮಂಟೇಸ್ವಾಮಿ ಕಡೆ ಕಂಡಾಯ, ಇದು ಮಹದೇಶ್ವರ, ಅದು ಗಂಗೋತ್ರಿ ಅದು.
ಹಾ ಹಾ.
ಮತ್ತು ಇವಾಗ ನಾನು ತೋರಿಸಿದ್ನಲ್ವ ಕಂಡಾಯಗಳು, ಆ ರೀತಿ ಅವರ ಮಹದೇಶ್ವರನ ಒಕ್ಲ ಒಕ್ಲಿರ್ತಕ್ಕಂಥವ್ರು ತಗೊಂಡು ಬಂದ್ಬಿಟ್ಟು ಆ ರೀತಿಯಾಗಿ ಪೂಜೆಗಳನ್ನು ಮಾಡ್ತಾರೆ. ನಾನು ಪ್ರಿಪ್ರೇಷನ್ಗೆ ಹೇಳ್ಬೇಕಾದ್ರೆ ಹೇಳಿದ್ದೆ ನಾನು ಕಾಯಿನ್ಗಳನ್ನು ಎತ್ತಿಟ್ಕೊಳ್ತೀನಿ ಅಂತೇಳಿ. ಸೊ ಇದು ಇದಕ್ಕೋಸ್ಕರನೇ ಕಾಯಿನ್ಗಳನ್ನು ಎತ್ತಿಟ್ಕೊಂಡಿದ್ದಿದ್ದು. ಇದೆಲ್ಲ ಮಹದೇಶ್ವರ ಭಿಕ್ಷೆ ಅಂತ ತಗೊಳ್ತಾರೆ. ಇದನ್ನು ತಗೊಂಡೋಗಿ ಮಹದೇಶ್ವರನ ಬೆಟ್ಟಕ್ಕೇನೆ ಕೆಲವರು ಚಿನ್ನದ ತೇರಿಗೆ ಎರಚ್ತಕ್ಕಂಥವ್ರು ಚಿನ್ನದ ತೇರಿಗೆ ಎರಚ್ತಾರೆ, ಇನ್ನು ಕೆಲವರು ಮಹದೇಶ್ವರನ ಬೆಟ್ಟದಲ್ಲಿ ಹುಂಡಿಗೆನೆ ಸಹ ಹಾಕ್ಬಿಡ್ತಾರೆ. ಅವ್ರು ಯಾವ ರೀತಿ ಸೇವೆ ಮಾಡಬೇಕು ಅಂತ ಅಂದ್ಕೊಂಡು ಭಿಕ್ಷೆಯನ್ನು ಬೇಡ್ತಾ ಇರ್ತಾರೋ ಆ ರೀತಿ ಸೇವೆಯನ್ನು ಮಾಡ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಇನ್ನು ನೆಕ್ಸ್ಟು ಅಲ್ಲಿಂದ ಬಂದಾದ ನಂತರ ಮರಳಲ್ಲಿ ಬರಬೇಕು, ತುಂಬಾ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಇದು ಮಹದೇಶ್ವರನ ದಯೆ ಇಲ್ಲ ಅಂತ ಹೇಳಿದ್ರೆ ನಡ್ಕೊಂಡೇ ಹೋಗೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಅಷ್ಟೊಂದು ಹಿಂಸೆ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಮತ್ತು ಅದಾದ ನಂತರ ಇಲ್ಲಿ ಮೇಲೆ ಬೆಟ್ಟಗಳನ್ನು ಹತ್ತಬೇಕು. ಪ್ರತಿಯೊಂದು ಬೆಟ್ಟಗಳನ್ನು ಹತ್ತುವಂಥ ಹಾದಿಯಲ್ಲಿ ಇಲ್ಲಿ ನೋಡಿ ದೊಡ್ಡದಾದ ಕಲ್ಲು ತೋರಿಸ್ತೀನಿ. ಈ ಸ್ವಲ್ಪ ವಯಸ್ಸು, ತುಂಬ ವಯಸ್ಸಾದವರು, ಚಿಕ್ಕ ಮಕ್ಕಳು, ತುಂಬ ಸಣ್ಣ ಸಣ್ಣ ಮಕ್ಕಳನ್ನ ಎತ್ಕೊಂಡಿರೋರು ಪ್ರತಿಯೊಬ್ಬರೂ ಸಹ ಬರ್ತಾರೆ ನೋಡಿ. ಅವ್ರಿಗೆ ಹತ್ತೋಕ್ಕೆ ಆಗ್ತಾ ಇಲ್ಲ, ಎಷ್ಟು ಕಷ್ಟಪಟ್ಟು ಹತ್ಕೊಂಡು ಹೋಗ್ತಾ ಇದ್ದಾರೆ. ನೀರಿಂದ ಬರೋ ಅಷ್ಟರಲ್ಲೇ ತುಂಬ ಟಯರ್ಡ್ ಆಗಿಬಿಟ್ಟಿರ್ತೀವಿ, ಜಾಸ್ತಿ ನೀರಿರುತ್ತಲ್ಲ ಹಾಗಾಗಿ. ಮತ್ತು ಬಿಸಿಲಲ್ಲಿ ಇದೆಲ್ಲ ಹೋಗ್ಬೇಕಂತ ಹೇಳಿದ್ರೆ ಈ ಟೈಮ್ ಅಂತೂ ಸ್ವಲ್ಪ ತುಂಬಾ ಜಾಸ್ತಿ ಬಿಸಿಲಿತ್ತು. ಇಲ್ಲಿ ಯಾರೋ ಗ್ಲೂಕೋಸನ್ನು ಕೊಡ್ತಾಯಿದ್ರು. ತುಂಬ ಸುಸ್ತಾಗ್ತಾ ಇರುತ್ತೆ, ನೀರುಗಳು ಸಿಗ್ತಾ ಇರಲ್ವಲ್ಲ, ಟಯರ್ಡ್ ಆಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಸ್ವಲ್ಪ ಗ್ಲೂಕೋಸ್ ಕೊಡ್ತಕ್ಕಂಥದ್ದು, ಮತ್ತು ಚಾಕ್ಲೇಟ್ಸ್ಗಳನ್ನು ಕೊಡ್ತಕ್ಕಂಥದ್ದು,
ಈಸ್ಕೊಳ್ಳೋದು ವಿಡಿಯೋ ಮಾಡ್ಬೇಕಾ, ಕೊಡೋದು ವಿಡಿಯೋ ಮಾಡ್ಬೇಕಾ?
ಅಯ್ಯೋ ಭಗವಂತ ನಡಿಯವ
ಹಾಂ
ಮತ್ತು ಹಣ್ಣುಗಳನ್ನು ಕೊಡ್ತಕ್ಕಂಥದ್ದು, ಪ್ರತಿಯೊಂದ್ರ ವ್ಯವಸ್ಥೆಗಳನ್ನು ಸಹ ಮಾಡಿರ್ತಾರೆ. ಆ ಥರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಡೆಯೋದಕ್ಕೆ ಆಗಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನು ಹೇಳಿದ್ರೆ, ಲಗೇಜ್ಗಳನ್ನು ಎತ್ಕೊಂಡು ನಡಿಬೇಕಲ್ಲ, ಅದಂತೂ ತುಂಬಾ ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ಲಗೇಜ್ ಇಲ್ಲ ಅಂದರೆ ಹೆಂಗೋ ಒಂದು ಸ್ವಲ್ಪ ನಡಿಬೋದೇನೋ. ಆಲ್ ಫಸ್ಟು ತಗೊಂಡು ಹೋಗುವಾಗ ಫಸ್ಟೇ ಅಂತೂ ಸ್ವಲ್ಪ ಜೋಶ್ ಇರುತ್ತೆ ಲಗೇಜನ್ನು ತಗೊಂಡು ಹೋಗುವಾಗ. ಹೋಗ್ತಾ ಹೋಗ್ತಾ ಅಂತೂ ತುಂಬಾ ಟಯರ್ಡ್ ಅಂತ ಅನಿಸ್ತಾ ಇರುತ್ತೆ. ನಾವು ನಡೆಯೋದೇ ಕಷ್ಟ ಅಂತ ಅನಿಸ್ತಾ ಇರುತ್ತೆ, ಇನ್ನು ಅದ್ರ ಮಧ್ಯೆ ಲಗೇಜ್ಗಳು ಬೇರೆ. ಮತ್ತು ಎಲ್ಲೆಲ್ಲಿ ನೀರು ಸಿಗುತ್ತೋ ಅದೊಂದು ಬಾಟ್ಲಿಗಳನ್ನ ಇಟ್ಕೋಬೇಕಿರುತ್ತೆ, ಯಾಕಂದರೆ ಮುಂದೆ ನೀರು ಸಿಗುತ್ತೋ ಸಿಗಲ್ವೋ ಅಂತ ಗೊತ್ತಿರಲ್ಲ. ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ಕೊಡ್ತಿದ್ರು. ಅಲ್ಲಿ ಗಾರ್ಡ್ಸ್ಗಳಿದ್ದಾರೆ ನೋಡಿ, ಎಲ್ಲ ಕಡೆನೂ ಸಹ ಸೆಕ್ಯೂರಿಟಿಗಳನ್ನು ಚೆನ್ನಾಗೇ ಹಾಕಿದ್ರು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಾಯಿತು ಅಂತ ಹೇಳಿದ್ರೆ, ಈ ಸಲಂತೂ ಎಲ್ಲೂ ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ.
ಹಾಂ, ನಮ್ಮ ಗ್ರೂಪ್ ಇಲ್ಲಿ ಕೂತೈತೆ ಅಂತ
ಬನ್ನಿ, ನಾಚ್ಕೋಬೇಡಿ, ಇನ್ನೆರಡವೆ.
ಇಟ್ಬಿಟ್ರು ಇನ್ನೊಂದ.
ನಿಮ್ ಯಜಮಾನ್ರು ಪ್ರೀತಿಯಿಂದ ನಿಮ್ಗೋಸ್ಕರ ಇಸ್ಕೊಂಬಂದ್ ಮಡ್ಗವ್ರೆ.
ಹತ್ಬೇಕಲ್ಲ ಅಂತ ಕಷ್ಟಪಡ್ತಾವಳ.
ಹ್ಮ್.
ಕಾಡೆಲ್ಲ ತುಂಬ ಒಣಗ್ದಂಗೆ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಎಲ್ಲೂ ಸಹ ನೆರಳಿರಲಿಲ್ಲ. ಬಟ್ ಈ ಥರ ಸ್ವಲ್ಪ ಟಯರ್ಡ್ ಆದವರು ಅಲ್ಲಲ್ಲಲ್ಲಲ್ಲೇ ಕುತ್ಕೊಂಡು ಕುತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ನಡೀತಾನೆ ಇರ್ತಾರೆ. ಬಟ್ ಯಾವುದೇ ಪ್ಲೇಸಲ್ಲೂ ಸಹ ಒಂಚೂರು ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ನೀರು ಕೊಡೋಂಥವ್ರು, ದಾನಿಗಳು, ಈ ಥರ ಹಣ್ಣುಗಳನ್ನು ಕೊಡ್ತಕ್ಕಂಥವ್ರು ಏನಾದರೂ ಇಲ್ಲ ಅಂತ ಹೇಳಿದ್ರೆ ತುಂಬಾ ಹಿಂಸೆ ಆಗ್ಬಿಡುತ್ತೆ ನಡೆಯೋದು.
ಹತ್ತಿ ಹತ್ತಿ ಸುಸ್ತಾಯ್ತು ಇವಾಗ ಇಳಿಯೋದ.
ಹೇಳ್ದೇನೆ ಮಾದಪ್ಪ, ಬಸ್ಸಲ್ಲಿ ಹೋಗಿ ದೇವ್ರ ಮಾಡ್ಕೊಂಡ್ರೆ ಬೇಡ ಅಂದ್ರೆ ನಿಮಗೆ ಸಾಯ್ತಾರ ಅಲ್ಲೇ.
ಯಾಕೆ ಸುಸ್ತಾಗೈತಾ?
ಅವನ್ ತಿಳುವಳಿಕೆ ಇಲ್ಲದೆ ಇರೋ ಮುಂಡೆ ಮಗ ಅವನು ಯಾರು?
ಸುಸ್ತಾಗೈತಾ?
ಆಹಾ, ಹಿಂದ್ಲು ಕಾಲದಿಂದ ನಡ್ಕೊ ಬಂದಿರೋದು ಕಣ ಮೂದೇವಿ, ಈಗಿಂದ ಬಂದಿದ್ದದು ಮೂದೇವಿ.
ಭಾಗ್ಯಕ್ಕ, ಹೆಂಗೈತೆ ಫೀಲಿಂಗು?
ಇನ್ಯಾವ ಕೂತಿದ್ಯೋ ಮೂದೇವಿ ಅಂತ ಬೈತಿಲ್ವೇ ನೀನು?
ಈ ಕಡೆ
ಫೀಲಿಂಗ್ನ ಮುದೆ
ಮೂದೇವಿ.
ಪಾದಯಾತ್ರೆ ಅಂತ ಮೊ- ಹಿಂದಿನ ಕಾಲದಿಂದ ಯಾಕೆ ಮಾಡಿದಾರೆ ಹೋಗು ಮೂದೇವಿ.
ಯಾರ ಪಾದಯಾತ್ರೆ ಬಗ್ಗೆ ಮಾತಾಡ್ತಾ ಇದ್ರು ಕೇಳಿಸ್ತಾ ಇತ್ತ. ಕೆಲವರು ಬಸ್ಸಲ್ಲಿ ಹೋದರೆ ಮಾದಪ್ಪ ಬೇಡ ಅಂತನ ಅಂತ ಬೈತಾರೆ. ಕೆಲವರು ಅದು ಪಾದಯಾತ್ರೆಗೆ ಅಡಿಕ್ಟ್ ಆಗಿಬಿಟ್ಟಿರೋರು ಹೋಗಲೇಬೇಕು. ಯಾರು ಕೆಲವ್ರಿಗೆ ನೋಡಿದ್ರೆ ಪಾದಯಾತ್ರೆ ಹೋಗ್ತಕ್ಕಂಥವ್ರಿಗೆ ಇಷ್ಟೊಂದು ಕಷ್ಟಪಟ್ಕೊಂಡು ಹೋಗ್ಬೇಕಾ, ಬೇಡ ಅಂತ ಹೇಳ್ತಾನೆ ಮಹದೇಶ್ವರ ಬಸ್ಸಲ್ಲಿ ಹೋದರೆ ಅಂತ ಬೈಕೊಳ್ತಿರ್ತಾರೆ. ಕೆಲವ್ರಿಗೆ ಈ ರೀತಿ ಹೋಗಿ ಖುಷಿ ಸಿಕ್ಕಿರುತ್ತಲ್ಲ, ಅದೇನೋ ಒಂಥರ ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತೇಳಿ ಹಂಗೆ ಕಷ್ಟ ಆಗುತ್ತೆ.
ಹೇಳ್ರಿ. ಹಾ, ಇಲ್ಲೆಲ್ಲ ಬಂದು ಹೋಗಿರೋದಂತನಾ?
ಕಷ್ಟ ಆದ್ರೂ ಸಹ ತುಂಬಾ ಖುಷಿ ಕೊಡುತ್ತೆ ಮತ್ತು ಚೆನ್ನಾಗಿ ಅನಿಸುತ್ತೆ, ಒಳ್ಳೇದು ಅನಿಸುತ್ತೆ.
ಅದ್ ಹೆಜ್ಜೆ ಅನ್ಸುತ್ತಲ್ವಾ?
ಇವಾಗ ಯಾವ್ದು ಒಂದು ನಾಲ್ಕು ದಿನ ಯಾರ್ದಾರು ಒಂದು ಮನೆಗೆ ಹೋಗಿ ಇರ್ಬೇಕಂತ ಹೇಳಿದ್ರೆ ಇರ್ಸ್ಕೊಳ್ತಾರೆ, ಊಟ ಎಲ್ಲ ಕೊಟ್ಟು ಒಂದಿನ ಚೆನ್ನಾಗಿ ನೋಡ್ಕೊಳ್ತಾರೆ.
ಆ ಬಾಟ್ಲಿದ್ರೆ ಹಾಕೊಳ್ಳಿ.
ಬಟ್ ಎರಡನೇ ದಿನ ನೆಕ್ಸ್ಟ್ ಇಲ್ಲೊಂದು ಜೋಡಿ ಹಳ್ಳದ ಬಾವಿ ಅಂತ ಒಂದು ಪ್ಲೇಸ್ ಬರುತ್ತೆ, ಅಲ್ಲಿ ಮಜ್ಜಿಗೆ ಸೇವೆ ಪ್ರತಿ ವರ್ಷ. ಇವಾಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಕೊಡ್ತಾ ಇದ್ದಾರೋ ಪ್ರತಿ ವರ್ಷ ಇವರೆಲ್ಲ ಬ್ಯಾಂಗ್ಳೂರಿಂದ ಬಂದ್ಬಿಟ್ಟು ಇಲ್ಲಿ ಸೇವೆಯನ್ನು ಮಾಡ್ತಕ್ಕಂಥದ್ದು. ಮಜ್ಜಿಗೆ ಅಂತೂ ತುಂಬ ಚೆನ್ನಾಗಿ ಕೊಡ್ತಾರೆ, ಎಷ್ಟು ಕುಡಿತಾರೋ ಅಷ್ಟು ಮಜ್ಜಿಗೆಗಳನ್ನ ಕೊಡ್ತಾರೆ. ಅಥವಾ ಮುಂದೆ ಹೋಗ್ಬೇಕಾದ್ರೆ ಏನೂ ಸಿಗಲ್ವಲ್ಲ, ಹಾಗಾಗಿ ಸ್ವಲ್ಪ ಕ್ಯಾರಿ ಮಾಡೋರ್ಗು ಸಹ ಬಾಟ್ಲಲ್ಲಿ ಹಾಕ್ಕೊಂಡು ಹೋಗೋರ್ಗೂ ಸಹ ಅದರ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಎಷ್ಟು ಜನ ಬಾಟ್ಲಿಗೆ ಬೇಕು ಹಾಕ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಆ ಥರನೂ ಕೊಡ್ತಾರೆ. ಅದಾದ ನಂತರ ಇಲ್ಲಿ ನಾವು ಊಟವನ್ನು ಮುಗಿಸಿದ್ವಿ. ನಾನಂತೂ ಮಾರ್ನಿಂಗು ಊಟವನ್ನು ತಿಂದಿರಲಿಲ್ಲ. ಬೆಳಗ್ಗೆ ಫೈವ್ ಸಿಕ್ಸ್ ಸಿಕ್ಸ್ ಸೆವೆನಲ್ಲಿ ಸ್ವಲ್ಪ ನದಿಯನ್ನು ದಾಟಬೇಕಾದ್ರೆ ತಿಂದಿದ್ದು. ಅದಾದ ನಂತರ ದಾಟಿರಲಿಲ್ಲ. ನನಗಂತೂ ನಡೆಯೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಸುಸ್ತಾಗ್ಬಿಡ್ತು. ಇದು ನೋಡಿ ನೈಟ್ ಸಾಯಂಕಾಲ ವ್ಯೂ ಎಷ್ಟು ಸೂಪರಾಗಿದೆ ಅಲ್ಲ. ಬಟ್ ಇಲ್ಲಿ ಒಂದು ಹುಡುಗಿ ಕಳೆದೋಗಿತ್ತು ಅಂತ ಅವ್ರ ಅಮ್ಮ ಅಳ್ತಾಯಿದ್ರು, ತುಂಬಾ ಬೇಜಾರಂತ ಅನಿಸ್ತಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡ್ತು ಇಲ್ಲಿ, ಅದನ್ನು ನೋಡ್ಕೊಂಡಿದ್ವಿ. ಮತ್ತು ಅದಾದ ನಂತರ ಎಲ್ಲರಿಗೂ ಸಹ ಚಿರತೆ ಭಯ, ಎಲ್ಲಾದರೂ ಆ ಕಡೆ ಈ ಕಡೆ ಏನಾದರೂ ಹೋದರೆ ಚಿರತೆ ಏನಾದರೂ ಯಾರಾದರೂ ಕಾಣಿಸಿಲ್ಲ ಅಂತ ಹೇಳಿದ್ರೆ ಚಿರತೆ ಏನಾದರೂ ಎತ್ಕೋಗ್ಬಿಡ್ತಾ, ಏನಾದರೂ ತೊಂದರೆ ಆಯಿತಾ ಅನ್ನೋ ಭಯ. ಅದೇ ಭಯದಲ್ಲೇ ಈ ಸಲ ಎಲ್ಲ ಜರ್ನಿ ಆಯಿತು. ಹಾಗಾಗಿ ಸ್ವಲ್ಪ ಟೈಮ್ ಆಯಿತು. ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಲಾಸ್ಟ್ ಕೊನೆಯದಾಗಿ ಇಲ್ಲಿ ನಮ್ಮ ಊಟವನ್ನು ಮುಗಿಸ್ಕೊಂಡು ಇಲ್ಲೇ ಮಲ್ಕೊಂಡ್ವಿ. ನೈಟ್ ಇವತ್ತು ಶಾಗ್ಯ ಅದೆಲ್ಲ ನನಗೆ ಪ್ಲೇಸ್ಗಳು ನೈಟ್ ನೈಟ್ ಹೋಗ್ತಾ ಇರ್ತೀವಲ್ಲ, ಪ್ಲೇಸ್ಗಳು ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಾ ಇರಲ್ಲ. ಮಧ್ಯ ಮಧ್ಯೆ ಎಲ್ಲೊಂದು ಎಲ್ಲೋ ಒಂದೊಂದೊಂದೊಂದು ಊರುಗಳು ಸಿಗುತ್ತಲ್ಲ, ಈ ಊರುಗಳು ನೈಟ್ ನೈಟ್ ನೋಡೋದ್ರಿಂದ ಇದು ಯಾವ ಪ್ಲೇಸಲ್ಲಿ ಇದ್ದೀವಿ ಅಂತ ಅಷ್ಟೊಂದು ಗೊತ್ತಾಗಲ್ಲ. ಬಟ್ ಈ ಟೆಂಪಲ್ಗಳಲ್ಲೆಲ್ಲ ವರ್ಷ ವರ್ಷವೂ ಊಟವನ್ನು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ನಾವು ಏನಾದ್ರೂ ನಮ್ಗೆ ಹಿಂದೆ ಮುಂದೆ ನಮ್ಮ ಗ್ರೂಪಲ್ಲಿ ಯಾರಾದರೂ ಕಳೆದಿದ್ರೆ ಅವ್ರಿಗೇನಾದರೂ ಅಡ್ರೆಸ್ ಹೇಳ್ಬೇಕಾದ್ರೆ ಈ ದೇವಸ್ಥಾನಗಳ ಅಡ್ರೆಸ್ಗಳನ್ನು ಹೇಳ್ತಾ ಇರ್ತೀವಿ ಅಷ್ಟೇ. ಮತ್ತು ಮುಂದೆ ನಾವೇನಾದರೂ ಬಂದು ಇಲ್ಲಿ ಏನಾದರೂ ಊಟ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇರ್ತೀವಿ, ಇಲ್ಲಿ ಇಲ್ಲಿದೆ, ಇಲ್ಲಿ ಊಟ ಚೆನ್ನಾಗಿದೆ. ಈಗ ಕೆಲವ್ರಿಗೆ ಮುದ್ದೆ ತಿನ್ಬೇಕಂತ ಅನಿಸ್ತಾ ಇರುತ್ತೆ, ಕೆಲವ್ರಿಗೆ ಪಲಾವ್ ತಿನ್ಬೇಕಂತ ಅನಿಸ್ತಿರುತ್ತೆ. ಹಾಗಾಗಿ ಆ ರೀತಿಯಾಗಿ ನಾವು ಇನ್ಫಾರ್ಮನ್ನು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಇವತ್ತು ಕೌದಳ್ಳಿಯನ್ನು ಸೇರ್ಬೇಕಂತ ಅಂದ್ಕೊಂಡು ನಡೆದ್ವಿ. ಬಟ್ ತುಂಬ ದೂರ ಇದ್ದಿದ್ದರಿಂದ ನಡೆಯೋದಕ್ಕೆ ಆಗಲಿಲ್ಲ, ತುಂಬ ಟಯರ್ಡ್ ಅಂತ ಅನಿಸ್ತು. ಅಲ್ಲೇ ಸ್ವಲ್ಪ ಟೈಮನ್ನು ಹುಡುಗಿ ಎಲ್ಲೋ ಇಲ್ಲ ಅಂಥೇಳಿ ಅಲ್ಲೆಲ್ಲ ನಿಂತ್ಕೊಂಡು ಟೈಮನ್ನು ಸ್ಪೆಂಡ್ ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಆಗಿಬಿಡ್ತು. ಅದಾದ ನಂತರ ಇಲ್ಲಿ ಒಂದು ಟೆಂಪಲ್ ಹತ್ರ ನೈಟು ಮಲ್ಕೊಂಡ್ವಿ. ಮತ್ತು ಪ್ರತಿಯೊಂದು ಊರುಗಳ ಹತ್ರನೂ ಅಷ್ಟೇ, ಎಲ್ಲೆಲ್ಲಿ ಊರುಗಳು ಸಿಗುತ್ತೋ ಪ್ರತಿಯೊಂದು ಊರುಗಳ ಹತ್ರನೂ ಪಾದಯಾತ್ರಿಗಳು ಬರ್ತಾರೆ ಅಂಥೇಳಿ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ, ಸಗಣಿ ಎಲ್ಲ ಹಾಕಿ ನೀಟಾಗಿ ಅವ್ರು ಮಲ್ಕೊಳ್ಳೋದಕ್ಕೆ ಜಾಗ ಎಲ್ಲನೂ ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಿ ಬಿಟ್ಟಿರ್ತಾರೆ ಗೊತ್ತಾ.
ಬೆಳಿಗ್ಗೆ ಮೂರು ಗಂಟೆ. ಎಲ್ಲಿಂದ ಇದು ಯಾವ್ದಿಂದ ಎಲ್ಲಿಂದ ಹೋಯ್ತಾ ಇರೋದು?
ಅಲ್ಲೆಲ್ಲ ಮಲಗಿ ಎದ್ದು ನಂತರ ನಮ್ಮ ಜರ್ನಿಯನ್ನು ಮತ್ತೆ ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಅಷ್ಟರಲ್ಲೇ ಶುರು ಮಾಡಿದ್ವಿ. ಮಲ್ಕೊಳ್ಳೋಕ್ಕೂ ಆಗಲ್ಲ, ತುಂಬ ಚಳಿ ಚಳಿ ಅನಿಸ್ತಾ ಇರುತ್ತೆ. ಮತ್ತು ಫಸ್ಟ್ ಫಸ್ಟು ನೈಟೆಲ್ಲ ಮಲಗ್ಬಿಟ್ಟಿರ್ತೀವಲ್ಲ, ಹಿಂದಿನ ದಿನ ನಡೆದಿರ್ತೀವಲ್ಲ, ಅದೆಲ್ಲ ಕಾಲೆಲ್ಲ ಪೇಯ್ನ್ ಅಂತ ಅನಿಸ್ತಾ ಇರುತ್ತೆ. ಎದ್ದು ನಡೆಯುವಾಗ ಸ್ವಲ್ಪ ಫಸ್ಟ್ ಫಸ್ಟ್ ಟೈಮ್ ನಡೆಯುವಾಗ ಸ್ವಲ್ಪ ಕಷ್ಟ ಕಷ್ಟ ಅನಿಸ್ತಾ ಇರುತ್ತೆ, ನಡೆಯೋದಕ್ಕೆ ಆಗಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಾಗುತ್ತೆ ಅಂತೇಳಿದ್ರೆ, ಕೆಲವರು ಫಾಸ್ಟಾಗಿ ನಡೆಯೋರು ಇರ್ತಾರೆ, ಕೆಲವರು ಸ್ಲೋ ಆಗಿ ನಡೆಯೋರು ಇರ್ತಾರೆ. ಆ ಕಡೆ ಈ ಕಡೆ ಮಿಸ್ ಆಗ್ತಾನೇ ಇರ್ತೀವಿ.
ಏನೋ ಕರಿತಾ ಇದ್ದಿದ್ದವರು.
ಒಬ್ಬರು ಮುಂದೆ ಹೋಗ್ತಾರೆ, ಒಬ್ರು ಹಿಂದೆ ಹೋಗ್ತಾ ಇರ್ತಾರೆ.
ಅವ್ರು ಅವ್ರು ಯಾರೋ
ಮತ್ತು ತುಂಬ ಕತ್ಲೆಯಲ್ಲಿ ಬರುವಾಗ ಯಾವ ಗ್ರೂಪು ಏನು ಅಂತಲೇ ಗೊತ್ತಾಗ್ತಾ ಇರಲ್ಲ, ನೋಡ್ಕೊಂಡು ಹೋಗ್ತಾನೇ ಇರಬೇಕಾಗುತ್ತೆ.
ಅವ್ರು ಯಾರೋ ಕಿರ್ಚಿದ್ದಕ್ಕೆ ಏನೋ ಬತ್ತೇನೋ ಅನ್ಕೊಂಬಿಟ್ಟೆ ನಾನು.
ಇಲ್ಲಿ ನೋಡಿ, ಕೆಲವರು ಅಲ್ಲಲ್ಲಲ್ಲೇ ಕುತ್ಕೊಂಡು ಚಳಿಗೆ ಬೆಂಕಿಯನ್ನು ಕಾಯಿಸ್ಕೊಂಡು ಕುತ್ಕೊಂಡಿರ್ತಾರೆ. ಇಲ್ಲೆಲ್ಲ ನೈಟು ಅನ್ನದಾನವನ್ನು ಮಾಡಿರ್ತಾರೆ ಅಲ್ವಾ, ಅಲ್ಲೆಲ್ಲ ಸಹ ಮಲ್ಕೊಳ್ಳೋಕ್ಕೆ ಜಾಗಗಳನ್ನು ಕೊಟ್ಟಿರ್ತಾರೆ.
ಎಲ್ಲಿ? ಏ ಇಲ್ಲ ಕಣೆ.
ಫಸ್ಟೆಲ್ಲ ಬರೀ ಅನ್ನದಾನಕ್ಕಷ್ಟೇ ಜಾಗಗಳನ್ನ ಮಾಡ್ತಿದ್ರು. ಇತ್ತೀಚೆಗೆ ಪಾದಯಾತ್ರಿಗಳಿಗೆ ಮಲ್ಕೊಳ್ಳೋಕ್ಕೆ ಜಾಗಗಳು ಸಾಕಾಗಲ್ಲ ಅಂಥೇಳಿ ಪಕ್ಕದಲ್ಲೇ ಇನ್ನೊಂದು ಪೆಂಡಲ್ಗಳನ್ನ ಹಾಕ್ಸಿ, ಯಾಕಂದರೆ ಮೇಲಿಂದ ಡೈರೆಕ್ಟಾಗಿ ಆ ಒಂದು ಹಿಮ ಬೀಳ್ತಾ ಇರುತ್ತಲ್ವ, ತುಂಬ ಚಳಿ ಅನಿಸುತ್ತೆ. ಇದೆಲ್ಲ ಗದ್ದೆ ಬಯಲುಗಳಲ್ವ, ಹಾಗಾಗಿ ಹಾಗೇನು ಮಾಡ್ತಾರೆ, ಸ್ವಲ್ಪ ಮೇಲೆಲ್ಲ ಪೆಂಡಲ್ ಹಾಕಿ ಮಲ್ಕೊಳ್ಳೋಕ್ಕೆ ಜಾಗನೂ ಸಹ ಮಾಡಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಅನುಭವಗಳು. ಎಲ್ಲೆಲ್ಲಿ ಬೆಂಕಿ ಹಾಕಿರ್ತಾರೆ ಅಲ್ಲೆಲ್ಲ ನಿಂತ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಇಲ್ಲಾಂದರೆ ನಡೆಯೋದಕ್ಕೆ ಆಗ್ತಾ ಇರಲ್ಲ.
ಇಲ್ಲಿ ರೋಡಲ್ಲೆಲ್ಲ ಮಲಗ್ಬಿಟ್ಟವ್ರೆ.
ಪ್ರತಿಯೊಬ್ಬರು ಅವರ ಅವಶ್ಯಕತೆ ಏನಿದೆ ಎಲ್ಲವನ್ನು ಸಹ ನೋಡಿ. ಇಲ್ಲಿ ಜಾಗ ಸಾಕಾಗ್ದಿರೋರು ರೋಡ್ ರೋಡಲ್ಲೇ ಮಲ್ಕೊಬಿಟ್ಟಿದ್ದಾರೆ. ಇದು ಬೆಳಗ್ಗೆ ಎದ್ದು ನೋಡಿದ್ರೆ ನಾವು ಯಾವ ರೋಡಲ್ಲಿ ಮಲಗಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಕೆಲವೊಂದು ಕಡೆ ಅಂತಲೂ ಚೆನ್ನಾಗೇ ಇರಲ್ಲ ಜಾಗಗಳು, ನೈಟ್ ಗೊತ್ತಾಗಿರಲ್ಲ, ಮಲ್ಕೊಬಿಟ್ಟಿರ್ತೀವಿ, ಟಯರ್ಡ್ ಆಗಿರುತ್ತೆ, ಜಾಗಗಳಿಲ್ಲ ಅಂಥೇಳಿ ನಡೆದು ನಡೆದು ಸಾಕಾಗಿರುತ್ತಲ್ಲ.
ಹೋಗು ಹೋಗು ಹೋಗು.
ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಸಾಕು, ಸಿಕ್ಕಿದ್ರೆ ಸಾಕು ಅಂತ ಮಲಗ್ಬಿಟ್ಟಿರ್ತೀವಿ. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಈ ಥರ ಜಾಗದಲ್ಲಿ ಮಲಗಿದ್ವ ನಾವು ಅಂತ ಅನಿಸ್ತಾ ಇರುತ್ತೆ. ಆ ಥರ ಎಲ್ಲ ಮಲ್ಕೊಂಡ್ಬಿಟ್ಟಿರ್ತೀವಿ.
ಬೆಳಿಗ್ಗೆ ಮೂರು ಗಂಟೆ.
ಈ ಥರ ಎಲ್ಲ ತುಂಬ ಮುಂದೆ ಎಲ್ಲ ಮುಂದೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಬಂದ್ಬಿಟ್ಟಿರ್ತಾರೆ.
ಅಕ್ಕ, ಚಳಿ ಆಯ್ತಾ ಇತ್ತ?
ಬಟ್ ಟಯರ್ಡ್ ಆಗಿಬಿಟ್ಟಿರುತ್ತೆ, ಆಗಲ್ಲ ನಡೆಯೋದಕ್ಕೆ ಅಂತ ಅನ್ಸ್ದಾಗ ಏನು ಮಾಡ್ತಾರೆ, ಅದೇ ಥರವಾಗಿ ಹಾಸ್ಕೊಂಡು ಅಲ್ಲಲ್ಲೇ ಮಲಗಿಬಿಡ್ತಾರೆ.
ಮೂರ್ ಗಂಟೆಗೆ ಏನ್ ಅನ್ಸ್ತೈತೆ ನಿಂಗೆ?
ಆ ಥರ ಪ್ರಾಬ್ಲಮ್ಗಳಾಗು ಹಂಗೆ ಮಲಗಿಬಿಡ್ತಾರೆ.
ಏನು ಅನಿಸ್ತಾ ಇಲ್ಲ, ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು.
ಸ್ವಲ್ಪ ಟಯರ್ಡ್ ಆಗಿದೆ, ನಡೆಯೋಕ್ಕಾಗಲ್ಲ ಅಂದ ತಕ್ಷಣವೇ ಚೆನ್ನಾಗಿರೋ ಜಾಗದಲ್ಲಿ ಮಲ್ಕೊಬಿಟ್ರೆ ಓಕೆ. ಹೀಗೆ ನಡ್ಕೊಂಡು ನೋಡಿ, ನಾವು ಸ್ವಲ್ಪ ಟೈಮು ಅಲ್ಲಲ್ಲೇ ಚಳಿ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಬೆಂಕಿಯನ್ನು ಕಾಯಿಸ್ಕೊಂಡು ಕಾಯಿಸ್ಕೊಂಡು ಎಲ್ಲೆಲ್ಲಿ ಹಾಕಿದ್ದಾರೆ ಅಲ್ಲೆಲ್ಲ ಬರ್ತಾ ಇದ್ದೀವಿ. ಮತ್ತು ಎಲ್ಲ ಕಡೆಯೂ ಕೌದಳ್ಳಿ ಇನ್ನೆಷ್ಟು ಕಿಲೋಮೀಟ್ರ್ ಇದೆ ಅದು ಇಲ್ಲೆಲ್ಲ ಕೇಳಿದ್ವಿ, ಇನ್ನೂ ಹದಿನಾಲ್ಕು ಕಿಲೋಮೀಟ್ರ್ ಐತೆ ಅಂದ್ಬಿಟ್ರು. ತುಂಬ ಭಯ ಆಗ್ಬಿಡ್ತು, ಅಯ್ಯೋ ಇನ್ನೂ ಹದಿನಾಲ್ಕು ಕಿಲೋಮೀಟ್ರ್ ಕೌದಳ್ಳಿಗೆ ನಡಿಬೇಕಲ್ಲಪ್ಪ ಅಂತೇಳಿ.
ಹೇಳೋಣ, ಐದು ಗಂಟೆಗೆ ತಿಂತಾವನಿ ಅಂತ.
ಮತ್ತು ಇವಾಗ ಈ ಅಣ್ಣನಿಗೆ ಹಸಿವಾಯ್ತು ಅಂತೇಳಿ ಅವ್ನು ತಿನ್ನೋಕೆ ಸ್ಟಾರ್ಟ್ ಮಾಡ್ದ.
ತಿಂತಾವನಿ.
ಯಾರ್ಯಾರಿಗೆ ಎಲ್ಲೆಲ್ಲಿ ಒಬ್ರು ಇಸ್ಕೊಂಡು ತಿನ್ನೋದು, ಟೇಸ್ಟ್ ಚೆನ್ನಾಗಿದೆ ಅಂತ ಅಂದರೆ ಎಲ್ಲರೂ ತಿನ್ನೋದು, ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಅದೇ ಪ್ಲೇಟಲ್ಲಿ ಒಂದೊಂದು ತುತ್ತು ಹಾಕ್ಸ್ಕೊಳ್ಳೋದು ಮತ್ತು ಮುಂದೆ ಹೋಗೋದು.
ಮನ್ ಸೂಪರ್ ಆಗದ ಅಂದೆ.
ಎಲ್ಲ ಕಡೆ ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಒಂದೊಂದು ಕಡೆ ಒಂದೊಂದು ತುತ್ತು ಹಾಕ್ಸ್ಕೊಂಡು ತಿಂದ್ಬಿಟ್ಟು ಹೋಗ್ತಾ ಇರೋದು. ಮತ್ತು ಇಲ್ಲಿ ಇವರು ಮೂವಿಯವರು ಇಲ್ಲಿ ಅನ್ನದಾನವನ್ನು ಮಾಡ್ತಾ ಇದ್ದಿದ್ದು. ಇವರು ಮಹದೇಶ್ವರನ ಬಗೆಗೆ ಒಂದು ಸಾಂಗನ್ನು ಮಾಡಿದ್ದಾರೆ. ಅವರೇ ಹೀರೋ ಅಲ್ಲಿದ್ದಾರಲ್ಲ ಅವರು ಮಹದೇಶ್ವರನ ಬಗೆಯಾಗಿ ಒಂದು ಸಾಂಗನ್ನು ಮಾಡಿದ್ದಾರೆ. ಅದ್ರ ಪ್ರಮೋಷನ್ ಸಹ ಇಲ್ಲಿ ಮಾಡ್ತಾಯಿದ್ರು. ಹಾಗೆಯೇ ಅನ್ನದಾನದ ವ್ಯವಸ್ಥೆಯನ್ನು, ಬೆಳಗ್ಗೆ ಟಿಫನ್ ವ್ಯವಸ್ಥೆಯನ್ನು ಸಹ ಮಾಡಿದರು. ಇಲ್ಲಂತೂ ತುಂಬ ಚೆನ್ನಾಗೇ ಟಿಫನನ್ನು ಪ್ರಿಪೇರನ್ನು ಮಾಡಿದ್ರು. ತಿಂದ್ಬಿಟ್ಟು ಅವ್ರಿಗೂ ಸಹ ಒಂದು ಕಂಗ್ರಾ ಕಂಗ್ರ್ಯಾಟ್ಸನ್ನು ಹೇಳ್ಬಿಟ್ಟು ನಮ್ಮ ಜರ್ನಿ ಮುಂದೆ ನಡೀತು. ಸಾಂಗ್ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಮಾದಯ್ಯ ಅಂತೇಳ್ಬಿಟ್ಟು ಮಹದೇಶ್ವರನ ಬಗ್ಗೆ ಒಂದು ಸಾಂಗ್ ಇದೆ. ಸಾಂಗು ಅಷ್ಟೇ ತುಂಬಾ ಚೆನ್ನಾಗಿದೆ, ಮಹದೇಶ್ವರನ ಬಗ್ಗೆ ಮಾಡಿದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಮುಂದೆ ಹೋಗಿರ್ಬೇಕು ಕಣ್ಣಡಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದುವರಿಸ್ತೀನಿ.